ಇದು ಇನ್ನೊಬ್ಬ ಬರುತ್ತೆ. ಹೌದು, ಇನ್ನೊಬ್ಬ ಕರ ಐತೆ ಹೊಲ್ದರ್ದು.
ಸರ್ ನಮಸ್ಕಾರ ಎಲ್ಲರಿಗೂ. ಸರ್, ಇದು ಹೊಸದುರ್ಗ ಟು ಚಿತ್ರದುರ್ಗ ಏನು ಹೈವೇ ಇದೆಯೋ, ಹೈವೇಯಿಂದ ಕೇವಲ ಕೇವಲ ಫೈವ್ ಹಂಡ್ರೆಡ್ ಮೀಟ್ರ್ ಒಳಗಡೆ ಬಂದರೆ ನಮ್ಗೆ ಒಳ್ಳೆ ಸಿ ಸಿ ರೋಡ್ ಬರುತ್ತೆ ಸರ್.
ಅಲ್ಲಣ್ಣ. ಹ್ಞೂ ಹ್ಞೂ
ಇಲ್ಲಿಂದ ಶಿವಮೊಗ್ಗ ಹೈವೇ ನಮಗೆ ಶಿವಮೊಗ್ಗ ಟು ಚಿತ್ರದುರ್ಗ ಹೈವೇ ಕೇವಲ ಕೇವಲ ನಮಗೆ ಆರು ಕಿಲೋಮೀಟ್ರ್ ಆಗುತ್ತೆ. ಭಾಳ ಎಕ್ಸಲೆಂಟ್ ಪ್ರಾಪರ್ಟಿ ನೋಡಿ. ಈ ಕಡೆ ತೋಟಗಳು ಮಾಡಿದ್ದಾರೆ ಅಂದರೆ ಅಡಿಕೆ ಕಣಜ ಅಂತ ಹೇಳ್ಬಿಟ್ಟು ಒಳ್ಳೆ ಫೇಮಸ್ ಆಗಿದೆ.
ಇದು ಇದೆ ಅಣ್ಣ, ಇದು
ಭಾಳ ಒಳ್ಳೆ ಒಂದು ಮುಸ್ಸಂಜೆಯಲ್ಲಿ ಒಂದು ವೀಡಿಯೋನ ಕೊಡಬೇಕು ನಮ್ಮ ಕಸ್ಟಮರ್ಗಳಿಗೆ. ತುಂಬ ಜನದ ಆಸಕ್ತಿ ಇರುತ್ತೆ, ತೋಟ ಮಾಡಬೇಕು ಸರ್, ನಾನು ಅಡಿಕೆ ತೋಟ ಮಾಡಬೇಕು, ನನಗೊಂದು ಒಳ್ಳೆ ಭೂಮಿ ಕೊಡಿ ಅಂತೇಳಿ ತುಂಬ ಜನ ರಿಕ್ವೈರ್ಮೆಂಟ್ ಇರುತ್ತೆ. ನೋಡಿ, ಇಲ್ಲಿ ನಮಗೆ ಒಳ್ಳೆ ಅಡಿಕೆನ ಮಾಡಿದ್ದಾರೆ, ತೆಂಗು ಮಾಡಿದ್ದಾರೆ.
ಈ ಕಡೆ ಈ ಕಡೆ
ಈ ಕಡೆ ಮಲೇಷಿಯಾ ಟಾಲ್ ಇದೆ, ಕೇರಳ ಬ್ರೀಡ್ ಇದೆ, ಮತ್ತು ನಮಗೆ ಡಾಲ್ಫಿನ್ ಇದೆ. ಈ ಥರ ಒಳ್ಳೊಳ್ಳೆ ಸಸಿಗಳ ಆಯ್ಕೆ ಮಾಡಿ ರೈತರು ಬೆಳೆಯೋದ್ರಿಂದ ನಮ್ಮ ದೇಶದ ಉನ್ನತಿನೂ ಆಗುತ್ತೆ, ಜೊತೆಗೆ ಒಂದು ಆಹಾರ ಒಂದು ಕೊರತೆಯನ್ನು ಸಹ ನಾವು ನೀಗಿಸ್ತೀವಿ. ನಾವು ಬನ್ನಿ, ನಿಮಗೆ ಒಂದು ಒಳ್ಳೆ ತೋಟನ ತೋರಿಸ್ತೀನಿ.
ಆ ಕಡೆ ಆ ಕಡೆ ಇಡಿ, ಅದೇ ತೋಟ.
ನೋಡಿ, ಪಕ್ಕದಲ್ಲೆಲ್ಲ ಕಂಪ್ಲೀಟ್ ಅಡಿಕೆ ತೋಟ ಮಾಡೋರೆ. ಈ ಕಡೆ ಒಳ್ಳೆ ರಸ್ತೆ ನಿಮಗೆ ತಾರ್ ರೋಡಿನಿಂದ ಕೇವಲ ಒಂದು ಟೂ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ರಸ್ತೆಗೆ ಅಟ್ಯಾಚ್ ಆಗಿ ಈ ಒಂದು ಪ್ರಾಪರ್ಟಿ ನಿಮಗೆ ಎಲ್ಲ ಅಡಿಕೆ ಅಡಿಕೆ ತುಂಬ ಚೆನ್ನಾಗಿದೆ. ಹಿಂದ್ಗಡೆನೂ ಅಡಿಕೆ ಇದೆ, ಮತ್ತು ತೆಂಗಿದೆ, ಎಲ್ಲ ಪಲಕಿರಂಥ ತೆಂಗಿದೆ. ನೋಡಿ, ಆ ಭಾಗದಿಂದ ಸ್ಟಾರ್ಟ್ ಆಗುತ್ತೆ ಜಮೀನು. ಇಲ್ಲಿಂದ ನಾವು ಒಳಗಡೆ ಹೋದರೆ ನಮಗೆ ಒಂದು ಎಂಟ್ರೆನ್ಸ್ಗೆ ಒಂದು ರೂಮ್ ಸಹ ಬರುತ್ತೆ. ಇದು ಲೇಬರ್ ಇರೋದಕ್ಕಾಯ್ತು ಅಥವಾ ನಾವು ಜಮೀನಿನ ಸಲಕರಣೆ ಇಟ್ಕೊಳೋದಕ್ಕೆ. ನೋಡಿ ಅಡಿಕೆ ತೋಟ, ನೋಡಿ ಅಡಿಕೆ ತೋಟ ತುಂಬ ಚೆನ್ನಾಗಿದೆ. ಒಳ್ಳೆ ಸಾಯಿಲು, ರೆಡ್ ಸಾಯಿಲು, ಇದರಲ್ಲಿ ಒಳ್ಳೆ ನೀರಿದೆ. ಟೋಟಲ್ ಮೂರು ಬೋರ್ ಇದೆ ಸ್ನೇಹಿತರೆ. ಎಲ್ಲ ಪಲಕ್ ಬ ಬರೋ ಅಂಥ ಇದು ಸ್ಟೇಜಲ್ಲಿದೆ ಈಗ ಅಡಿಕೆ. ಕಂಪ್ಲೀಟಾಗಿ ಇದು ಐದು ಎಕರೆ ತೋಟ ಇದೆ ಅಡಿಕೆ ತೋಟ. ಎಲ್ಲ ಡ್ರಿಪ್ ಇದೆ ಕಂಪ್ಲೀಟಾಗಿ.
ಅವ್ರು ಕೊಟ್ಟಾರ. ಒಂಬಳೆ ಕೂತೋರ್ಸು, ಒಂಬಳೆ ಇಲ್ಲಿ, ಒಂಬಳೆ ಒಂಬಳೆ ದೊಡ್ಡದವಲ್ಲ ಅವು ಅಲ್ಲಿ.
ಹ್ಞೂ ಈ ಕಡೆ ಎಲ್ಲ ಕಂಪ್ಲೀಟು ಈಗೆಲ್ಲ ಅಲ್ಲಿ ಫಲ ಫಲ ಸ್ಟಾರ್ಟ್ ಆಗೋ ಒಂದು ಸ್ಟೇಜಲ್ಲಿದೆ ಅಡಿಕೆ ತೋಟ.
ಓ ತೋಟ ನೋಡಕ್ ಬಂದಾರೆ.
ನೋಡಿ, ತುಂಬ ಚೆನ್ನಾಗಿದೆ ಅಡಿಕೆ ತೋಟ, ಅನುಕೂಲ. ಒಳಗಡೆ ಟ್ರ್ಯಾಕ್ಟ್ರ್ ಪಾಕ್ಟ್ರ್ ಎಲ್ಲ ಬರೋದಕ್ಕೆ ಮಧ್ಯದಲ್ಲಿ ಜಮೀನಲ್ಲಿ ರಸ್ತೆ ಬಿಟ್ಕೊಂಡಿದ್ದಾರೆ. ಎಲ್ಲ ಫಲದ ಸ್ಟೇಜ್ ಇದೆ. ಇದಕ್ಕೀಗ ಒಳ್ಳೆ ಗೊಬ್ಬರ ಕೊಟ್ಕೊಂಡು ಮ್ಯಾನೇಜ್ ಮೇಂಟೈನ್ ಮಾಡಿದ್ರೆ ಒಳ್ಳೆ ಅಡಿಕೆ ಇಳುವರಿ ಬರುತ್ತೆ. ನೀರಿಗೆ ಸಮಸ್ಯೆ ಇಲ್ಲ ನೋಡಿ, ಸಮಾಧಾನವಾದಂಥ ನೀರು ಕೊಟ್ಟಿದ್ದಾರೆ ಎಲ್ಲ ಗಿಡಗಳಿಗೂ. ಇಲ್ಲಿ ಅಡಿಕೆ ತೋಟ ಮಾಡೋದಕ್ಕೆ ಎ ಒನ್ ಇಲ್ಲೂ ಕಂಪ್ಲೀಟ್ ಅಡಿಕೆನೇ ಬೆಳೀತಾರೆ ಇಲ್ಲಿ. ಕೇವಲ ಸರ್ ಚಿತ್ರದುರ್ಗ ಟು ಶಿವಮೊಗ್ಗ ಹೈವೇಗೆ ಕೇವಲ ಕೇವಲ ಒಂದು ಆರರಿಂದ ಏಳು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಹಾಂ, ಚಿತ್ರದುರ್ಗಕ್ಕೆ ಈ ಒಂದು ಪ್ರಾಪರ್ಟಿ ನಮಗೆ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಒಳ್ಳೆ ಪ್ರಾಪರ್ಟಿ, ಅಪ್ ಟು ಕೆಳಗಡೆವರೆಗೂ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ತೋಟ ಮಾತ್ರ, ಅದ್ಭುತ. ನೀರು ಚೆನ್ನಾಗಿದೆ, ತೋಟ ಚೆನ್ನಾಗಿದೆ. ಹಾಂ ಹಾಂ ನೋಡಿ ಕಂಪ್ಲೀಟಾಗಿ ನಾನು ಕೊಡುವಂಥ ಪ್ರಾಪರ್ಟಿಗಳು ನಿಮಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ನಾವು ಬಾಳೆನೂ ಸಹ ಹಾಕಿದರೆ ಡಬಲ್ ಬೆನಿಫಿಟ್ ಇರುತ್ತೆ. ನೋಡಿರಿ, ರೈತರು ಈಗ ನೀರು ಚೆಕ್ ಮಾಡಿಸ್ತಿದ್ದಾರೆ ಈ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಯಾವ ಥರ ನೀರಿದೆ ಅಂತ ಹೇಳ್ಬಿಟ್ಟು. ಒಂದು ಬೋರ್ಗೆ ನೀರು ಮೇಲೇ ಇದೆ.
ಕಾಣಿಸುತ್ತೆ ಕಾಣಿಸುತ್ತೆ ನೋಡಿ, ಕಾಣಿಸುತ್ತೆ ಅಲ್ಲಿ. ಕಾಣಿಸುತ್ತೆ ನೋಡಿ.
ಹ್ಞೂ
ಬ್ಯಾಟ್ರಿ ಬಿಡು, ಬ್ಯಾಟ್ರಿ ತಡಿ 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 ತಡಿ, ನೀ ಬ್ಯಾಟ್ರಿ ಬಿಡು. ಹಾಂ ಆಡು, ಅದಾಡು.
ನೋಡಿ, ಮೇಲೇ ಇದೆ ನೀರು.
ಇದು ಇದ ಇದ ಹಾಂ
ಹ್ಞೂ
ಹತ್ತು ಅಡಿಯಲ್ಲಿ ನೀರಿದೆ.
ನೋಡಿ ಪಕ್ಕದಲ್ಲಿ ಯಾವ ಥರ ಅಡಿಕೆ ಬಾಳೆ ಅಡಿಕೆ ಬಾಳೆ ಮಾಡಿದ್ದಾರೆ. ಒಳ್ಳೆ ವಾಟರ್ ಸೋರ್ಸು, ಒಳ್ಳೆ ಬೆಳೆ ಬರುವಂಥ, ಫಸಲು ಬರುವಂಥ ಭೂಮಿ ಇದು. ಇದರಲ್ಲೂ ಸಹ ನಾವು ಬಾಳೆ ಮತ್ತೆ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫಸಲು. ಈಗೆಲ್ಲ ಫಸಲು ಬರೋಂಥ ಸ್ಟೇಜಲ್ಲಿದೆ ಅಡಿಕೆ ಎಲ್ಲ, ಒಂಬಾಳೆ ಹೊಡಿತಾ ಇದೆ. ಈಗ ಒಳ್ಳೆ ಗೊಬ್ಬರ ಗೂಡು ಚೆನ್ನಾಗಿ ನೋಡ್ಕೊಂಬಿಟ್ರೆ ಸಾಕು. ನೋಡಿ, ಆಲ್ರೆಡಿ ಕತ್ಲಾಗಂಥ ಮೂಮೆಂಟು. ಕೆಂಪು ಭೂಮಿ ಇದು, ರೆಡ್ ಸಾಯಿಲು. ನಿಮಗೆ ಈ ಥರ ಸ್ವಲ್ಪ ಕಪ್ಪು ಕಾಣ್ತಾ ಇದೆ, ಯಾಕಂದರೆ ಕತ್ಲಾಗೋ ಮೂಮೆಂಟಲ್ಲಿ ಸ್ವಲ್ಪ ಬ್ಲರ್ನ್ ಬರ್ತಾ ಇದೆ. ಒಳ್ಳೆ ಸಾಯಿಲು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಂಪ್ಲೀಟಾಗಿ ಐದು ಎಕರೆನೂ ಅಡಿಕೆ ತೆಂಗು ಇದೆ. ತೆಂಗು ನಮಗೆ ಇದರಲ್ಲಿ ಒಂದು ನಮಗೆ ಒಂದು ನಲವತ್ತು ತೆಂಗಿನ ಮರ ಬರುತ್ತೆ. ಆದರೆ ಇಳುವರಿ ಮಾತ್ರ ಸೂಪರ್ ಇದೆ ತೆಂಗು ಸಹ. ನನಗೆ ರೆಡಿ ತೋಟ ಬೇಕು ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ ಐದು ಎಕರೆ. ನಮಗೆ ಹೊಳಲ್ಕೆರೆ ಬಂದುಬಿಟ್ಟು ಕೇವಲ ನಮಗೆ ಹೊಳಲ್ಕೆರೆಗೆ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಕೆಂಪು ಭೂಮಿ ನಿಮಗೆ ಕಾಣಿಸ್ತಿರ್ಬೋದು. ನೀರು ಚೆನ್ನಾಗಿದೆ. ಈ ತೋಟದಲ್ಲಿ ನೀರಿಗೆ ಏನು ಸಮಸ್ಯೆ ಇಲ್ಲ. ಟ್ರಾನ್ಸ್ಫಾರಮ್ ಓನ್ ಆಗಿದೆ. ತುಂಬ ಚೆನ್ನಾಗಿದೆ ತೋಟ ಎಲ್ಲ. ಇದು ಅಡಿಕೆ ಎಲ್ಲ ಫಸಲು ಬಂದಿದೆ ಅಂದರೆ ಒಂದು ಟೈಮಿಗೆ ಒಂದು ಒಂದರಿಂದ ಒಂದೂವರೆ ಕೋಟಿ ದುಡ್ಡು ನೋಡ್ಬೋದು ಇದರಲ್ಲಿ, ಐದು ಎಕರೆ ಅಡಿಕೆ ತೋಟದಲ್ಲಿ. ಅಷ್ಟು ಫಲ ಬರುತ್ತೆ. ಯಾಕಂದರೆ ಒಂದೇ ಸಾರಿ ತೊಗೊಳಕ್ಕಾಗಲ್ಲ. ಪ್ರತಿ ವರ್ಷವೂ ಒಂದು ನಾವು ಒಂದು ಮೂವತ್ತು ಲಕ್ಷ ರೂಪಾಯಿ ಆವ್ರೇಜ್ ಇಟ್ಕೊಂಡ್ರೆ, ಬೇಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆವ್ರೇಜ್ ಇಟ್ಕೊಂಡ್ರು ಒಳ್ಳೆ ಬೆನಿಫಿಟ್ ಇದೆ. ಕಂಪ್ಲೀಟ್ ಅಡಿಕೆ. ನೋಡಿ, ಇಲ್ಲಿ ಟ್ರಾನ್ಸ್ಫಾರಮ್ ಇದೆ ಜಮೀನಿಗೆ. ಈ ಥರ ಎಲ್ಲ ಕಂಪ್ಲೀಟ್ ತೋಟನೇ ಬರುತ್ತೆ. ರೈತರು ಕಷ್ಟಪಟ್ಟಿದ್ದಂಥ ಇದು ಬೆವರಿನ ಒಂದು ಪ್ರತಿಫಲ ನಮ್ಗೆ ಕಾಣಿಸ್ತಾ ಇರೋದು. ನಾಲ್ಕು ಕಡೆಗೆ ಸುತ್ತಲೂ ತೋಟ, ಹಸಿರು ಆಗದಂಥ ಒಂದು ಪ್ರದೇಶ, ಕತ್ಲಾಗ ಮೂಮೆಂಟು. ಹಾಗಾಗಿ ನಿಮಗೆ ಬ್ಲರ್ ಬರ್ತಾ ಇದೆ ವಿಡಿಯೋ.
ಯಾವುದೇ ಆದಂಥ ಕಸ್ಟಮರ್ ಒಳ್ಳೆ ನನಗೆ ತೋಟ ಬೇಕು, ಅಡಿಕೆ ತೋಟ ಬೇಕು ಅನ್ನೋರು ಅತಿ ಬೇಗನೆ ಕಾಲ್ ಮಾಡಿ. ನಾನು ಕಾಲ್ ಮಾಡಿ ಅಂತ ಹೇಳೋದ್ಕಿಂತ ಇಂಥ ಪ್ರಾಪರ್ಟಿನ ಖರೀದಿ ಮಾಡಿ, ನಿಮಗೆ ತುಂಬ ಒಳ್ಳೆ ಭವಿಷ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಪ್ರೈಸ್ ಹೇಳೋದಾದರೆ ನಿಮಗೆ ಪ್ರತಿ ಎಕರೆಗೆ ನಲವತ್ತೆಂಟು ಲಕ್ಷ ಹೇಳ್ ಕೋಟ್ ಮಾಡ್ತಿದ್ದೆ. ಒಂದು ನಲವತ್ತೈದರಿಂದ ನಲವತ್ತಾರು ಆಜು ಬಾಜು ಫೈನಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ತೋಟ, ಎಕ್ಸಲೆಂಟ್ ಪ್ರಾಪರ್ಟಿ. Thank you ಎಲ್ಲರಿಗೂ.